The Kolar times Kannada ನ್ಯೂಸ್ಗೆ ಸ್ವಾಗತ. ಮಾಜಿ ಸಂಸದ ಮುನಿಸ್ವಾಮಿ ವಿರುದ್ಧ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಆಕ್ರೋಶ. ಮಾಜಿ ಸಂಸದ ಮುನಿಸ್ವಾಮಿ ಅವರು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ನಲವತ್ತೈದು ಸಾವಿರ ಮತಗಳ ಅಂತರದಲ್ಲಿ ಸೋಲುತ್ತಾರೆ ಎಂದು ಹೇಳಿಕೆ ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ನಾರಾಯಣಸ್ವಾಮಿ, ನನ್ನ ಬಗ್ಗೆ ಮಾತನಾಡುವ ಅರ್ಹತೆ ಮುನಿಸ್ವಾಮಿಗಿಲ್ಲ. ಜನರೇ ತೀರ್ಮಾನಿಸುತ್ತಾರೆ. ಕಳೆದ ಮೂರು ಬಾರಿ ನಾನು ಶಾಸಕನಾಗಿ ಗೆದ್ದಾಗ ಎಪಿಎಂಸಿ, ಪಿಎಲ್ಇ ಬ್ಯಾಂಕ್ ಮತ್ತು ಟಿಎಪಿಸಿಎಂಎಸ್ ಕಾಂಗ್ರೆಸ್ ವಶದಲ್ಲಿ ಇರಲಿಲ್ಲ. ಆದರೂ ಸಹ ನಾನು ಶಾಸಕನಾಗಿ ಗೆದ್ದಿದ್ದೇನೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನೀ ಬದಲಾಯಿಸೋಕ್ಕಾಗಲ್ಲ. ನೀನು ಹಣೆ ಬರ್ದಿತ್ತು, ಗಾಳಿಯಲ್ಲಿ ಬಂದು ಎಂ ಪಿ ಆಗೋದೆ ನೀನು. ಅದೇ ಸ್ವಲ್ಪ ಸರ್ಕಾರ ಇತ್ತು, ಏನೆಲ್ಲ ಮಾಡ್ಬೋದಾಗಿತ್ತು ನೀನು, ಏನು ಮಾಡಿಲ್ಲಪ್ಪ. ಹೇಳ್ತೀಯ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ನೀನೇನು ಮಾಡಿದ್ದಲ್ಲ ಅದು. ರೈಲ್ವೆ ಸ್ಟೇಷನ್ ವಿಚಾರದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಸ್ಟೇಷನನ್ನು ಅಪ್ಗ್ರೇಡ್ ಮಾಡ್ತು. ಈ ಬಂಗಾರಪೇಟೆ ಸ್ಪೆಷಲ್ಲಾಗಿ ಏನು ಹಾಕಿಲ್ಲ. ಅದು ಹೊರತುಪಡಿಸಿದ್ರೆ ರೆಗ್ಯುಲರ್ ಗ್ರ್ಯಾಡ್ಸನ್ನು ನಂದು ನಂದು ಅಂತ ಹೇಳ್ತೀಯ ಅಷ್ಟೇ. ಅದು ಬಿಟ್ಟರೆ ಜನಕ್ಕೆ ಗೊತ್ತಿದೆ. ಒಂದು ನಾಲ್ಕೈದು ಬಸ್ ಶೆಲ್ಟ್ರು, ಒಂದು ಮೂರು ಹೈಮಾಸುಗಳು, ಒಂದು ಹತ್ತು ಇಪ್ಪತ್ತಾರು ಸಿಮೆಂಟ್ ರೋಡಿಗೆ ಬಿಟ್ಟರೆ ನಿನ್ನ ಅವಧಿಯಲ್ಲಿ ಏನು ಮಾಡಿದೆ ಗೊತ್ತಿದೆ. ನಾನು ಕೂಡ ಈ ಕಾನ್ಸ್ಟಿಟ್ಯೂನ್ಸಿ ಮೊದಲು ಹೇಗಿತ್ತು ನಿನಗೆ ಪರಿಚಯನೇ ಗೊತ್ತಿಲ್ಲ ಪಾಪ. ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕುಡಿಯೋದಕ್ಕೆ ನೀರಿರಲಿಲ್ಲ. ಪ್ರತಿ ಹಳ್ಳಿಯಲ್ಲಿ ಕೂಡ ಹೆಣ್ಮಕ್ಕಳು ಒಂದು ಬಿದಿ ನೀರಿಗೆ ಪರಿತಪಿಸ್ತಾ ಇದ್ರು. ಅಂಥ ಸಂವಿಧಾನ ಶಾಸಕ ಇದ್ದಂಥವನ್ನ ನಿನಗೆ ಬಂಗಾರಪೇಟೆ ಇತಿಹಾಸ ಗೊತ್ತಿಲ್ಲ ನಿನ್ನ ಪಾಪ. ಇವತ್ತು ಹೆಣ್ಣು ಮಕ್ಕಳು ಹಳ್ಳಿಗಳ ಕೇಳು, ಯಾರ ಅವಧಿಯಲ್ಲಿ ಅಭಿವೃದ್ಧಿ ಆಯಿತು, ಯಾರ ಅವಧಿಯಲ್ಲಿ ನೀರು ಕೊಡ್ತಾ ಇದ್ದಾರೆ, ಯಾರು ಆರ್ ಒ ಪ್ಲಾಂಟ್ ಹಾಕಿದ್ದಾರೆ, ಯಾರು ಬೋರ್ವೆಲ್ ಹಾಕಿದ್ದಾರೆ, ಯಾರು ಐಮಾಸ್ ಹಾಕಿದ್ದಾರೆ, ಯಾರು ಸಿಮೆಂಟ್ ರಸ್ತೆ ಹಾಕಿದ್ದಾರೆ, ಯಾರು ಲೋನ್ ಕೊಟ್ಟಿದ್ದಾರೆ, ಯಾರು ಜಮೀನು ಮಂಜೂರು ಮಾಡಿದ್ದಾರೆ, ಯಾರು ಕೊಡವೆ ಕೊಟ್ಟಿದ್ದಾರೆ. ಓ ಕೇಳೋಣ, ಹಳ್ಳಿಗಳಲ್ಲಿ ಗೊತ್ತಾಗತ್ತೆ ನಿನಗೆ. ಯಾರೋ ವಿರೋಧ ಪಕ್ಷ ಇರಲೇಬೇಕು, ಸಂತೋಷ ಸ್ವಾಗತ ಮಾಡ್ತೀವಿ. ವಿರೋಧ ಪಕ್ಷಗಳನ್ನ ನಾವು ಟೀಕೆ ಮಾಡೋದಿಲ್ಲ. ನೀವು ವಿರೋಧೇ ವಿರೋಧ ಮಾಡಲಿಕ್ಕೆ, ವಿರೋಧ ಪಕ್ಷ ಇರೋದೇ ವಿರೋಧ ಮಾಡಲಿಕ್ಕೆ. ವಿರೋಧ ಮಾಡು, ನಾನು ಸ್ವಾಗತ ಮಾಡ್ತೇನೆ. ಸತ್ಯಾಂಶವನ್ನು ತಿಳಿದು ವಿರೋಧ ಮಾಡು ಅಂತೇಳಿ ಈ ಪತ್ರಿಕೆ ಬಗ್ಗೆ ನಾನು ಮನವಿಯನ್ನು ಮಾಡ್ತೇನೆ.